ಇನ್ನೂ ಎಷ್ಟು ಅಜ್ಜ?
ಇಲ್ಲೇ ಬಂದ ಬಿಡ್ತು ಬಾ.
ಅಜ್ಜ, ನನ್ ಕಾಲ್ ನೋವಾತು, ನಿಮ್ಮ ಕಾಲ್ ನೋವಲ್ಲ ಅಜ್ಜ?
ಅದೇನೋ ತಿಂತಿರಲ್ಲ ಹಾಳ ಚಿಪ್ಸ್, ಕುರ್ಕುರಿ, ಪಾನಿಪುರಿ ತಿಂದಾಗ ಮಾಡಿನ ಮುದ್ದಿ ರೊಟ್ಟಿ ತಿಂದಿ ಕೈಕಾಲು ಇಲ್ಲಿಂದ್ರ ಮಿಶ್ರಗೊಟ್ಟಿ ಮಠ ಓಡಂದ್ರ ಓಡ್ತೀನಿ, ಇಲ್ಲಿಂದ್ರ ಮಿಶ್ರಗೊಟ್ಟಿ ಮಠ ನಡ್ಕೊಂತ ಹೋಗಂದ್ರ ರೊಕ್ಕ ನಂಗೆ ಕೂಡ ಸವಾಲ್ ಹಚ್ತೀನ.
ಹೋಗುನ್ ಹೋಗುನ್ ಬಾಜ, ಸುಸ್ತಾಗೈತ್ ಕುಂದ್ರುನ.
ಏ ಏ ಲೇಸಿ ಗಿರಾಕಿನ ಸಿಕ್ಕಿಲ್ಲಲ್ಲ.
ಹೌದ್ ನೋಡ್ಲಿ ಅವನ, ಯಾಕೆ ಗಿರಾಕಿನ ಸಿಕ್ಕಿಲ್ಲ ನೋಡ್ಲೆ ಅವನ್ನೇ.
ಏ ಬಾಲೆ, ಯಾರ ಕುಂತಾರ ನೋಡೇ ಬಿಡಮ್ ಬಾಲೆ.
ಹೋಗೇ ಬಿಡು ಬಾಳೆ.
ಅಜ್ಜ, ನಾ ನಿಂಗೊಂದ್ ಕೇಳೆ.
ಕೇಳಪ್ಪ ಮೊಮ್ಮಗನ.
ಕುಂತ್ರು, ನಿಂತ್ರು, ಮಕ್ಕೊಂಡ್ರು, ಎದ್ರು, ಯಾವಾಗ ನೋಡಿದ್ರು ಆ ಗಂಟ್ ನೀನಂತ ಕರ್ತಲ್ಲ ಅಜ್ಜ, ಅದೇನೈತಿದ್ದ ಆ ಗಂಟ್ನ್ಯಾಗ?
ಇದ್ರ ನನ್ನ ಆಸ್ತಿ ಐತಿ ಮೊಮ್ಮಗನ. ಇದ್ರಲಿಂತ್ರ ನಮ್ಮ ಜೀವನ ನಡೆಯತೈತಿ. ಇದ ನಮ್ಮ ಪ್ರಾಣ, ಇದ ನಮ್ಮ ಜೀವ. ಇದ್ರಲಿಂತ್ರ ನಾವೆಲ್ಲ ಉಳ್ದೇವಿ.
ಅಜ್ಜ ತೋರ್ಸಜ್ಜ, ಗಂಟ್ನ್ಯಾಗ ಏನೈತಿ ತೋರ್ಸಜ್ಜ. ಅಜ್ಜ ತೋರ್ಸಜ್ಜ. ಅಜ್ಜ, ಗಂಟ್ನ್ಯಾಗ ಏನೈತಿ ತೋರ್ಸಜ್ಜ.
ಈ ಆಸ್ತಿ ಅಣ್ಣ ತರ್ಲಿ ಇವನ್ನೇ, ಹೋಗುಂ ಬಾಲೆ.
ಏ ಬಾಲೆ, ಹೋಗಿ.
ಹೋಗೇ ಬಿಡು ಬಾಲೆ.
ಯಾರು ನೀವು?
ನೋಡ್ರಿ ಗೊತ್ತಂಗ ಕಳ್ರಿ ಅಜ್ಜ, ನಾವು ಕಳ್ರಿ.
ಇಲ್ಲಾಕ್ ಬಂದಿರಿ?
ಇದ್ರಾಗ ಇದ್ದಿದ್ದ ಆಸ್ತಿ ಬೇಕಜ್ಜ ನಮಗ, ಕೊಡ ನಮಗ, ಅದನ್ನ ಕೊಡಬೇಕ.
ಏ.
ಅಜ್ಜ, ಬಿಡ. ಏ ಏ, ಅಜ್ಜ ಸತ್ತು ಹೋದ್ನಲ್ಲಿ.
ಏನಾಯ್ತು ಅಜ್ಜ? ಹೇಳಜ್ಜ, ಅಜ್ಜ, ಏನಾಯ್ತು ಅಜ್ಜ? ಯಜ್ಜ, ಯಜ್ಜ, ಹೇಳ ಯಜ್ಜ. ಯಜ್ಜ, ಅಪ್ಪಿಲ್ಲ ಅವಿಲ್ಲ ಯಜ್ಜ, ನೀನ ಸಾಕಿದ್ದಲ್ಲ ಯಜ್ಜ. ಯಜ್ಜ, ಯಜ್ಜ, ಹೇಳ.
ಏ ಏನ್ಲಿ, ಅಜ್ಜ ಬಿ ಸತ್ತೋನ್ಲೇ, ಬಡ ಡಾಕ್ಟರ್ ಫೋನ್.
ಏ ಹಚ್ಚ ಬಿಡು ತಡ್ಲೆ ಇವನ್ನೇ. ಟ್ರೀನ್ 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 ಟ್ರೀನ್. ಹಲೋ ಹಲೋ, ಡಾಕ್ಟರ್ ಕಲ್ಪನಾ ಅವ್ರಾ? ಹಾ ಹೌದು, ನಾ ಇಲ್ಲೇ ganjigatti ಕ್ರಾಸ್ ಅಂತ ಹೊಂಟಿನ್ರಿ. ಇಲ್ಲಿ ಒಬ್ಬ ಅಜ್ಜ ಬಿದ್ದಾನ, ಲಘು ಬರ್ರಿ. ಹಾ ಬಂದೆ. ಲಘು ಬರ್ರಿ ಡಾಕ್ಟರ್, ಲಘು ಲಘು ಬರ್ರಿ.
ಯಾಚಿಗೆ ಬಿದ್ದಾನೆ ಅಜ್ಜಿಗೆ ಏನಾತ?
ಇಲ್ಲೇ ganjigatti ಕ್ರಾಸ್ ಅಂತ ಹೊಂಟಿದ್ರಿ, ಅಜ್ಜ ಬಿದ್ದಾನ್ರಿ, ನಿಮ್ ಫೋನ್ ಹಚ್ಚಿ ಹೇಳಿದ್ರಿ.
ಆ ಮಗು ಬಾ, ಯಾಕಿದ್ದೀರಾ ಕೈ ಬಿಟ್ಟದ್ನ?
ಯಜ್ಜ.
ಮೈ ಕೊಡೋನಿಗೆ.
ಯಜ್ಜ, ಯಜ್ಜ, ಹೇಳ ಯಜ್ಜ.
ಅಳಬ್ಯಾಡಪ್ಪಿ, ಏನಾತ್ ಹೇಳು.
ನಾನು ನಮ್ಮ ಅಜ್ಜ ಬರಂತಿದ್ವ್ಯಾರಿ. ನಮ್ಮ ಅಜ್ಜ ಊರ್ ತೋರ್ಸಾಕ ಕರ್ಕೊಂಡು ಹೊಂಟಿದ್ನಾರಿ. ಅವಾಗ್ರಿ ಸುಸ್ತಾತಂತ ಕುಂತ್ವ್ಯಾರಿ. ಅವಾಗ್ರಿ ನಮ್ಮ ಅಜ್ಜ ನನಗ ನೀರ್ ಕುಡ್ಸಿದ್ನಾರಿ. ಅವಾಗ್ರಿ ಅಜ್ಜ ಅಜ್ಜ, ಈ ಗಂಟ್ನ್ಯಾಗ ಏನೈತೆ ಅಂತ ಕೇಳಿದ್ನ್ಯಾರಿ. ಅವಾಗ ಏನಿಲ್ಲಪ್ಪ ಮೊಮ್ಮಗನ, ಇದ್ರ ನನ್ನ ಆಸ್ತಿ ಐತಿ ಅಂತ ನಾರಿ. ಅವಾಗ್ರಿ ಇವ್ರಿಬ್ರು ಕಳ್ರಿ ಹಿಂದ್ ನಿಂತ್ಕೊಂಡ್ ಬಂದ್ರಿ, ಕೊಡು ಕೊಡು ಅಂದ್ರಾರಿ. ನಾವು ಕೊಡ್ಲಿಲ್ಲ ರೀ. ಅದಕ್ರಿ ನಮ್ಮ ಅಜ್ಜನ್ ಜಗ್ಗ್ಯಾಡ್ ಬೀಳಿಸ್ಬಿಟ್ರಿ ಮೇಡಮ್ ಅರ. ನೀವ ಕಾಪಾಡ್ಬೇಕ್ರಿ ಮೇಡಮ್ ಅರ.
ಗಂಟ ಗಣ್ಯ ಆಸ್ತಿನ? ಹಾ, ನೀವ್ ಇಬ್ರನ್ನ ಪೊಲೀಸ್ ಹಂಗ ನಾ ಹೇಳ್ದಂಗ್ ಕೇಳ್ತೀರ್ಯಾ?
ಹಾ ರೀ.
ನಾ ಹೇಳ್ದಂಗ್ ಮಾಡ್ತೀರ್ಯಾ?
ಹಾ ರೀ.
ಹಂಗಾದ್ರ?
ಹಂಗಾರ.
ಹಂಗಾರ?
ಹಂಗಾರ.
ನನ್ಗೂ 50% ಆಸ್ತಿ ಪಾಲ್ ಬೇಕ.
ಅಜ್ಜ, ಡಾಕ್ಟರ್ ಉಳಿಸ್ತಾರಂತ ಮಾಡಿದ್ನ್ಯಾ ಅಜ್ಜ. ಅವರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರಲ್ಲ ಅಜ್ಜ. ಏನೇ ಕೇಳಕ್ ಯಾವ ದೇವ್ ಅಜ್ಜ? ಅಜ್ಜ, ಹೇಳ ಅಜ್ಜ.
ಹಂಗಾದ್ರ ಒಂದ್, ಎರಡ್, ಮೂರ್, ಮೂರು ಜನ ಸೇರಿ ಪಾಲ್ ಹಂಚ್ಕೊಂಡ್ರಿ.
ಹಾ.
ಡನ್, ಬರ್ರಿ.
ಮಹೇಶ್ವರ ಅಕ್ಕನಿಗೆ ಜೈ, ಮಹೇಶ್ವರ ಮೇಡಮ್ಗೆ ಜೈ, ಮಹೇಶ್ವರ ಅಕ್ಕನಿಗೆ ಜೈ, ಮಹೇಶ್ವರ ಮೇಡಮ್ಗೆ ಜೈ.
Ganjigatti ಗ್ರಾಮದ ಸಮಸ್ತ ಜನರಿಗೆ ಮಹೇಶ್ವರಿಯ ದೊಡ್ಡ ನಮಸ್ಕಾರ ರೀಪ. ನೋಡ್ರಿ, ಸನೇದ್ರಾಗ ಎಲೆಕ್ಷನ್ ಅದಾವ. ನಂಗೆ ಓಟ ಗೆಲ್ಸಿದಂದ್ರ ನಿಮ್ಗ ಗಂಜಿಗಟ್ಟಿಗೆ ಒಂದ್ ರೋಡ್ ಮಾಡಿಸ್ಕೊಡ್ತಾನೆ, ಟೈಮ್ ಟೈಮ್ ಟು ಬಸ್ ಬಿಡಿಸ್ತಾನೆ, ನಿಮ್ಗೆ ಏನ್ ಬೇಕೆಲ್ಲ ಕೆಲಸ ಮಾಡಿಸ್ಕೊಡ್ತಾನೆ. ಗಂಡ್ಮಕ್ಳಿಗೂ ಬಸ್ ಫ್ರೀ ಮಾಡಿಸ್ತಾನೆ. ಓಟ ಗೆಲ್ಲಸ್ರಿಪ್ಪ, ನನ್ನ ಗೆಲ್ಲಸ್ರಿ. ಇಲ್ಲಿ ಯಾಕೆ ಇಷ್ಟೊಂದ್ ಜನ ಕೊಡ್ರ? ಆ ಹುಡುಗನ ಬಾಯಿ ಹಿಡ್ಕೊಂಡು ಬಿಡ್ತಮ್ಮ. ಎದಕ್ಕಳಾತಿ? ಏನಾತಿ ಹೇಳ್ತಮ್ಮ.
ಅಜ್ಜ, ನಾನು ನಮ್ಮ ಅಜ್ಜ ಬರಂತಿದ್ವ್ಯಾರಿ. ನಮ್ಮ ಅಜ್ಜ ಊರ್ ತೋರ್ಸಾಕ ಕರ್ಕೊಂಡು ಹೊಂಟಿದ್ನಾರಿ. ಅವಾಗ್ರಿ ಸುಸ್ತಾತಂತ ಕುಂತ್ವ್ಯಾರಿ. ಅವ್ರಿ ನಮ್ಮ ಅಜ್ಜ ನೀರ್ ಕುಡ್ಸಿದ್ನಾರಿ. ಆಮ್ಯಾಗ್ರಿ ಅಜ್ಜ ಅಜ್ಜ, ಈ ಗಂಟ್ನ್ಯಾಗ ಏನೈತಿ ಅಂತ ಕೇಳಿದ್ನ್ಯಾರಿ. ಅವಾಗ್ರಿ ಏನಿಲ್ಲಪ್ಪ ಮೊಮ್ಮಗನ, ಇದ್ರ ನನ್ನ ಆಸ್ತಿ ಐತಿ ಅಂತನ್ನಾರಿ ನಮ್ಮ ಅಜ್ಜರಿ. ಅವಾಗ್ರಿ ಇವ್ರಿಬ್ರು ಕಳ್ರಿ ನಿಂತ್ಕೊಂಡ್ ಕೇಳ್ಸ್ಕೊಂಡ್ ಬಂದ್ ಕೊಡ ಕೊಡ ಅಂದ್ರಾರಿ. ನಾವು ಕೊಡ್ಲಿಲ್ಲ ರೀ. ಅದಕ್ರಿ ನಮ್ಮ ಅಜ್ಜನ್ ಕೆಡಿ ಬಿಟ್ರಿ ಮೇಡಮ್ಮರ. ಆಮ್ಯಾಗ್ರಿ ಈ ಡಾಕ್ಟರ್ ಮೇಡಮ್ ಬಂದ್ರಾರಿ. ಇವ್ರ ಚೆಕ್ ಮಾಡ್ತಾರಂತ ಮಾಡಿದ್ನ್ಯಾರಿ. ಅವರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರ್ರಿ ಮೇಡಮ್ಮರ. ನೀವ ನನಗ್ ನ್ಯಾಯ ಕೊಡ್ಸ್ಬೇಕ್ರಿ ಮೇಡಮ್ಮರ. ಅಜ್ಜ.
ಗಂಟೆ ಆಸ್ತಿನ? ಹಾ, ಹಂಗಂದ್ರೆ ನಿಮ್ನ ಅಷ್ಟು
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಹಂಗಂದ್ರೆ ನಾ ಹೇಳ್ದಂಗ್ ಕೇಳ್ತೀರಿಯಾ?
ಹಾ ರೀ.
ಹಂಗಂದ್ರ ನಾ ಹೇಳ್ದಂಗ್ ಮಾಡ್ತೀರಿಯಾ?
ಹಾ ರೀ.
ಹಂಗಂದ್ರ?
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 ನಂಗೂ ಇದ್ರ ಪಾಲ್ ಬೇಕ.
ಅಯ್ಯೋ.
ಯಜ್ಜ, ಇವ್ರರ ನನಗ್ ನ್ಯಾಯ ಕೊಡ್ತಾರಂತ ಮಾಡಿದ್ನಲ್ಲ ಯಜ್ಜ. ಅವರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರಲ್ಲ ಯಜ್ಜ. ಈ ನ್ಯಾಯ ಕೇಳಕ್ ಯಾರು ಇಲ್ವೇ ಯಜ್ಜ? ಯಜ್ಜ, ಹೇಳ ಯಜ್ಜ.
ಹಂಗಾರ ಒಂದ್, ಎರಡು, ಮೂರು, ನಾಲ್ಕು, ನಾಲ್ಕು ಮಂದಿ ಸೇರಿ ಗಂಟೆನ ಪಾಲ ನೋಡ್ರಿ.
ಹರಿ ಓಂ, ಹರಿ ಓಂ, ಹರಿ ಓಂ.
ನೋಡಿಪ್ಪ, ನಾನು ಚನ್ನಬಸಯ್ಯ ಸ್ವಾಮೀಜಿ ಅಂತ. ನಿಮ್ಗೇನ್ರ ಕಷ್ಟದಿದ್ರೆ ನಾನು ಪರಿಹರಿಸ್ಕೊಡ್ತಾನೆ. ನಿಮ್ಗೇನ್ರ ಕಷ್ಟದಿದ್ರೆ ನಾನು ಪರಿಹರಿಸ್ಕೊಡ್ತಾನೆ. ನಾನು ನಂಬರ್ ಕೊಡ್ತಾನೆ, ಪಟ್ ಪಟ್ ಹೊಡ್ಕೋರಿ, ಪಟ್ ಪಟ್ ಹೇಳ್ತಾನೆ. ಹಾ, 99, 44, 66. ಉಳಿದ ನಂಬರ್ ಎಲ್ಲ ಓಂ ಸ್ವಾಹ, ಓಂ ಸ್ವಾಹ. ಇಲ್ಲಿ ಏನಾಗೈತಿ? ಇಷ್ಟ ಜನ ಕೂಡ್ಯಾರ. ಏ ತಮ್ಮ, ಆ ಮಗು ಬಾಯ್ ಹಾಕೊಂಡು ಕೈ ಬಿಡ. ಏನತ್ ಮಗು? ಸಮಾಧಾನ, ಆ ಬಳಿಕ ಹೇಳು.
ಯಜ್ಜ, ಹೇಳ ಯಜ್ಜ. ನಾನು ನಮ್ಮ ಅಜ್ಜ ಬರಂತಿದ್ವ್ಯಾರಿ. ನಮ್ಮ ಅಜ್ಜ ಊರ್ ತೋರ್ಸಾಕ ಕರ್ಕೊಂಡು ಹೊಂಟಿದ್ನಾರಿ. ಅವಾಗ್ರಿ ಸುಸ್ತಾತಂತ ಕುಂತ್ವ್ಯಾರಿ. ನಮ್ಮ ಅಜ್ಜ ನನಗ ನೀರ್ ಕುಡ್ಸಿದ್ನಾರಿ. ಅವಾಗ್ರಿ ಯಜ್ಜ ಯಜ್ಜ, ಈ ಗಂಟ್ನ್ಯಾಗ ಏನೈತಿ ಅಂತ ಕೇಳಿದ್ನ್ಯಾರಿ. ಏನಿಲ್ಲಪ್ಪ ಮೊಮ್ಮಗನ, ಇದ್ರಾಗ ನನ್ನ ಆಸ್ತಿ ಐತಿ ಅಂತ ನಮ್ಮ ಅಜ್ಜ ಅನ್ನಾರಿ. ಅವಾಗ್ರಿ ಇವ್ರಿಬ್ರು ಕಳ್ರಿ ನಿಂತ್ಕೊಂಡ್ ಕೇಳಿಸ್ಕೊಂಬಂದ್ ಕೊಡ ಕೊಡ ಅಂದ್ರಾರಿ. ನಾವು ಕೊಡ್ಲಿಲ್ಲ ರೀ. ಅದಕ್ರಿ ನಮ್ಮ ಅಜ್ಜನ ಜಗ್ಗ್ಯಾಡಿ ಬೀಳ್ಸ್ಬಿಟ್ರಿ ಸ್ವಾಮೀಜಿ. ಆಮ್ಯಾಗ ರೀ ಮೇಡಮ್ ಬಂದ್ರಾರಿ, ಡಾಕ್ಟರ್ ಮೇಡಮ್. ಇವ್ರರ ನಮ್ಮ ಅಜ್ಜನ್ ಚೆಕ್ ಮಾಡ್ತಾರಂತ ಮಾಡಿದ್ನ್ಯಾರಿ. ಇವ್ರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರ್ರಿ ಸ್ವಾಮೀಜಿ. ಆಮ್ಯಾಗ ರೀ ಬಿಳಿ ಸೀರೆ ಉಟ್ಕೊಂಡ್ ಮೇಡಮ್ ಬಂದ್ರಾರಿ. ಇವ್ರರ ನನ್ಗ್ ನ್ಯಾಯ ಕೊಡ್ತಾರಂತ ಮಾಡಿದ್ನಿ ಸ್ವಾಮೀಜಿ ರೀ. ಇವ್ರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರ್ರಿ. ನೀವ ನನಗ್ ನ್ಯಾಯ ಕೊಡ್ಸ್ಬೇಕ್ರಿ ಮೇಡಮ್ ಅರ.
ಹಾ, ಗಂಟಾಗ ಆಸ್ತಿನ? ಹಾ, ನಿಮ್ ಇಷ್ಟೂರ್ನು ಜೈಲಿಗೆ ಸೇರಿಸ್ತಾನೆ. ನಾ ಹೇಳ್ದಂಗೆ ಕೇಳ್ತೀರಾ? ನಾ ಹೇಳ್ದಂಗೆ ಮಾಡ್ತೀರಾ? ಹಂಗಾರ ಹಂಗಾರ ನನಗೊಂದು ಪಾಲು ಬೇಕಾ?
ಯಜ್ಜ, ಸ್ವಾಮೀಜಿ ಯಾರ ನನಗ ನ್ಯಾಯ ಕೊಡ್ತಾರಂತ ಮಾಡಿದ್ನಲ್ಲ ಯಜ್ಜ, ಅವರು ಈ ಗಂಟ್ನ್ಯಾಗ ಪಾಲ್ ಕೇಳ್ತಾರಲ್ಲ ಯಜ್ಜ. ಕೇಳಕ್ ಯಾವ ದೇವ್ರು ಇಲ್ವೇ ಯಜ್ಜ? ಯಜ್ಜ.
ಒಂದ್, ಎರಡ್, ಮೂರ್, ನಾಲ್ಕ್, ಐದ್. ಐದು ಜನ ಸೇರಿ ಪಾಲ್ ಹಂಚ್ಕೊಂಡ್ರೆ.
ಕಣ್ಣಿಗೆ ಕಾಣುವ ಮೂರು ಸಿಂಹಗಳನ್ನು ನೋಡಿದರೆ, ಆದರೆ ಕಣ್ಣಿಗೆ ಕಾಣದೇ ಇರೋ ನಾಲ್ಕನೇ ಸಿಂಹ ಇನ್ಸ್ಪೆಕ್ಟರ್ ಸೃಷ್ಟಿ.
ಏಕ್ಲಾ ಬಿಡೋನ್ ಬಾ, ಎದಕ್ ಹಿಡ್ಕೊಂಡು ಏನಾತ? ಏ ವಿನ್ಯಾಶಿವ ಕೊಡ್ರಿ, ಇಲ್ಲೇ ಅದ್ರಿ ಎಲ್ಲ ನೀವ ಏನ್ ಮಾಡತ್ತೀರಿ ಇಲ್ಲೇ? ಏನ್ ಕಾತನ ಮಾಡತ್ತೀರಿ?
ಇಲ್ರಿ, ಇಲ್ಲೇ ಅಜ್ಜ ಬಸ್ ಸ್ಟ್ಯಾಂಡ್ ಹೊಂಟಿದ್ರಿ, ಸ್ವಲ್ಪ ಬಿದ್ದಿಂದ್ರಿ, ಡಾಕ್ಟರ್ ಫೋನ್ ಹಚ್ಚಿದ್ರು.
ಹಾ, ಏನಾತ? ಅಳ್ಬಾರ್ದು ತಮ್ಮ, ಏನಾತ ಹೇಳಿ.
ನಾನು ನಮ್ಮ ಅಜ್ಜ ಬರಂತಿದ್ವ್ಯಾರಿ. ನಮ್ಮ ಅಜ್ಜ ಊರ್ ಕರ್ಕೊಂಡು ಹೊಂಟಿ ಸುಸ್ತಾತಂತ ಕುಂತ್ವ್ಯಾರಿ. ಅವಾಗ್ರಿ ನಮ್ಮ ಅಜ್ಜ ನನಗ ನೀರ್ ಕುಡ್ಸಿದ್ನಾರಿ. ಆಮ್ಯಾಗ್ರಿ ಅಜ್ಜ ಅಜ್ಜ, ಈ ಗಂಟ್ನ್ಯಾಗ ಏನೈತಿ ಕೇಳಿದ್ನಾರಿ. ಏನಿಲ್ಲಪ್ಪ ಮೊಮ್ಮಗನ, ಇದ್ರ ನನ್ನ ಆಸ್ತಿ ಐತಿ ಅಂತ ನಾರಿ. ಅವಾಗ್ರಿ ಇವ್ರಿಬ್ರು ಕಳ್ರಿ ನಿಂತ್ಕೊಂಡ್ ಕೇಳ್ಸ್ಕೊಂಡ್ ಬಂದು ಕೊಡ ಕೊಡ, ನಾವು ಕೊಡ್ಲಿಲ್ಲ ರೀ. ಅದಕ್ರಿ ನಮ್ಮ ಅಜ್ಜನ್ ಬಿಟ್ರಿ ಪೊಲೀಸ್ ನೀವ ನನ್ ಆಮ್ಯಾಗ್ರಿ ಡಾಕ್ಟರ್ ಮೇಡಮ್ ಬಂದ್ರಾರಿ. ಇವ್ರ ಚೆಕ್ ಮಾಡ್ತಾರಂತ ಮಾಡಿದ್ನ್ಯಾರಿ. ಇವ್ರು ರೀ ಪೊಲೀಸ್ರ. ಆಮೇಲೆ ರೀ ಬಿಳಿ ಸೀರೆ ಉಟ್ಕೊಂಡ್ ಮೇಡಮ್ ಬಂದ್ರ ರೀ, ಇವ್ರ ನನಗ್ ನ್ಯಾಯ ಕೊಡಿಸ್ತಾರಂತ ಮಾಡಿದ್ನ್ಯಾರಿ. ಇವ್ರು ಗಂಡ ಪಾಲ್ ಕೇಳ್ತಾರ್ರಿ ಪೊಲೀಸ್ರ. ಆಮ್ಯಾಗ ರೀ ಈ ಸ್ವಾಮೀಜಿ ಬಂದ್ರ ರೀ, ಇವ್ರ ನ್ಯಾಯ ಕೊಡ್ತಾರಂತ ಮಾಡಿದ್ನಿ. ಇವ್ರು ಈ ಗಂಡ ಪಾಲ್ ಕೇಳ್ತಾರ್ರಿ ಪೊಲೀಸ್ರ. ನೀವ ನನಗ್ ನ್ಯಾಯ ಕೊಡಿಸ್ಬೇಕ್ರಿ ಪೊಲೀಸ್ರ. ಯಜ್ಜ ಹೇಳ.
ಗಂಟ ಗಂಟ್ನಾಗ ಅಸ್ತಿನ? ಹಾ, ನಿಮ್ಮೆಲ್ಲರನ್ನು ಕಂಬಿಗೆ ಎಣಿಸ್ತೇನೆ. ನಾ ಹೇಳ್ದಂಗ್ ಕೇಳ್ತೀರಿ? ನಾ ಹೇಳ್ದಂಗ್ ಮಾಡ್ತೀರಿ? ಹಂಗಾರ ಹಂಗಾರ ಇದು ನೀವೆಲ್ಲರೂ ಪಾಲ್ ತಗೋತೀರಿ ಅಂದ್ರೆ ನಂಗೂ ಒಂದ್ ಪಾಲ್ ಬೇಕಾ?
ಯಜ್ಜ, ಪೊಲೀಸರ ನನಗ್ ನ್ಯಾಯ ಕೊಡ್ತಾರಂತ ಮಾಡಿದ್ನೆ ಯಜ್ಜ. ಅವರು ನನಗ್ ನ್ಯಾಯ ಕೊಡ್ತಿಲ್ಲ ಯಜ್ಜ. ಪಿಕ್ಚರ್ನ್ಯಾಗ ಬಂದಂಗ ಲಾಸ್ಟಿಗೆ ಬಂದ್ರ ಯಜ್ಜ, ಕಾಪಾಡ್ತಾರಂತ ಮಾಡಿದ್ನೆ ಯಜ್ಜ. ಅವರು ಈಗ ಪಾಲ್ ಕೇಳ್ತಾರಲ್ಲ ಯಜ್ಜ. ನನಗ್ ನ್ಯಾಯ ಕೊಡ್ತಾರ ಯಾರ ಇಲ್ವೇ ಯಜ್ಜ? ಯಜ್ಜ ಹೇಳ ಯಜ್ಜ.
ಹಂಗಾರ ಒಂದ್, ಎರಡ್, ಮೂರ್, ನಾಲ್ಕು, ಐದ್, ಆರ್, ಆರು ಮಂದಿ ಸೇರಿ ಗಂಟೆ ಪಾಲ ತೊಗೊಂಡ್ರೆ.
ಯಜ್ಜ, ಯಜ್ಜ ಹೇಳ ಯಜ್ಜ.
ಏನು ಬಂಗಾರ ಐತೆ ಅದು?
ಯಜ್ಜ ಮಾತಾಡ ಯಜ್ಜ. ಯಜ್ಜ ಹೇಳ ಯಜ್ಜ. ಯಜ್ಜ ಮಾತಾಡ ಯಜ್ಜ. ಯಜ್ಜ, ಯಜ್ಜ, ನಿನ್ನ ಗಂಟು ಹುಚ್ಚಾತಾರಲ್ಲ ಯಜ್ಜ.
ಬಂಗಾರ ಗಂಟೆ ಐತೆ ಅದು?
ಯಜ್ಜ, ಯಜ್ಜ ಹೇಳ ಯಜ್ಜ. ಯಜ್ಜ ಹೇಳ ಯಜ್ಜ.
ಮೈಕ್ ಹಿಡಿ ಮುಂದೆ.
3, 4, 5,
ಯಜ್ಜ, ಯಜ್ಜ ಹೇಳ ಯಜ್ಜ.
6,
ಯಜ್ಜ ಹೇಳ ಯಜ್ಜ. ಯಜ್ಜ ಹೇಳ ಯಜ್ಜ.
7.
ಯಜ್ಜ ಮಾತಾಡ ಯಜ್ಜ. ಯಜ್ಜ ಹೇಳ ಯಜ್ಜ. ಯಜ್ಜ ಮಾತಾಡ ಯಜ್ಜ. ಯಜ್ಜ,
ರೊಟ್ಟಿ ಬತ್ತಿ, ರೊಟ್ಟಿ ಬತ್ತಿ.
ಯಜ್ಜ ಹೇಳ ಯಜ್ಜ. ಯಜ್ಜ ಮಾತಾಡ ಯಜ್ಜ.
ಎಲ್ಲರೂ ನಾಲ್ಕು ನಾಲ್ಕು ರೊಟ್ಟಿ ತಗೋರಿ, ಯಾಕೆ ಪೀಸ್.
ಯಜ್ಜ ಹೇಳ ಯಜ್ಜ. ಯಜ್ಜ ಹೇಳ ಯಜ್ಜ. ಯಜ್ಜ, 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 ಇದನ್ನ ಯಜ್ಜ ನಿನ್ನ ಗಂಟ ಯಜ್ಜ.
ಆಸ್ತಿ ಎಂದರೆ ಕೇವಲ ಹಣ, ಸಂಪತ್ತು, ಹೊಲ, ಗದ್ದೆ, ಮನೆ ಅಲ್ಲ. ನಮ್ಮೆಲ್ಲರ ಆಸ್ತಿ ಈ ಭರತ ಭೂಮಿ. ನಾವೆಲ್ಲರೂ ಈ ದೇಶದ ರಕ್ಷಣೆಯನ್ನ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲರೂ ಒಟ್ಟಾಗಿ ಬಾಳೋಣ, ಈ ದೇಶವನ್ನ ಮುನ್ನಡೆಸೋಣ.
बोलो भारत माता की, बोलो भारत माता की. ವಂದೇ, ವಂದೇ.
ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ. ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ.
ಸೇವ್ ಮಾಡ್ಬಿಡಿ ಸರ್, ಕ್ಯಾನ್ಸಲ್ ಮಾಡಿ.
ಇಲ್ಲಿ ಒಮ್ಮೆ ಜನ್ಮ ತಾಳು ಪುಣ್ಯವೋ ಧನ್ಯವೋ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ಭಾರತ, ಭಾರತ, ಭಾರತ ಎನ್ನಲು ಜೀವನ ಸಾರ್ಥಕ. ಧನ್ಯವಾದಗಳು.